ಈ ಚಿತ್ರದಲ್ಲಿ
ಬೆಂಗಳೂರಿನಲ್ಲಿ ಗುಂಡಿ ಮುಚ್ಚೋಕೆ DCM DK Shivakumar ಅವರು ಕೊಟ್ಟಿರುವಂತಹ ಡೆಡ್ಲೈನ್ ಇವತ್ತಿಗೆ ಅಂತ್ಯ ಆಗತ್ತೆ.
ಭಯ ಪಡುವವರು.
ಹಾಗಾದ್ರೆ ಬೆಂಗಳೂರಿನಲ್ಲಿ ಎಲ್ಲಾ ಗುಂಡಿಯನ್ನ BBMP ಅವರು ಮುಚ್ಚಿದಾರಾ ಪ್ರಶ್ನೆ ಇದೆ.
ಡಾಕ್ಟರ್
600 ಕೋಟಿಗೂ ಅಧಿಕ ಹಣ ಪ್ರಮುಖ ರಸ್ತೆ ದುರಸ್ತಿಗೆ ಮೀಸಲಿಟ್ಟಿರೋದು. ಈ 600 ಕೋಟಿ ರೂಪಾಯಿ ಹಣವನ್ನ ಸರಿಯಾಗಿ ಉಪಯೋಗಿಸಿಕೊಂಡಿದ್ದಾರಾ ಪ್ರಶ್ನೆ ಇದೆ. ಬರೀ ಜಲ್ಲಿಕಲ್ಲು ಹಾಕಿ ಬೆಂಗಳೂರಿನ ನಗರ ಪಾಲಿಕೆ ಮೈಗಳ್ಳತನ ಮಾಡ್ತಾ ಇದೆ. ಇಲ್ಲೂ ಕೂಡ ಕಳ್ಳ ಕೆಲಸವನ್ನ ಮಾಡ್ತಾ ಇದೆ BBMP. ಬೇಕಿತ್ತ ಇಂಥ ಕಾಟಾಚಾರದ ಕೆಲಸ? ಗಮನಿಸ್ತಾ ಇರ್ಬೋದು, DCM DK Shivakumar ಅವರು BBMPಗೆ ವಾರ್ನಿಂಗ್ ಕೊಟ್ಟ ಬೆನ್ನಲ್ಲೇ BBMP ಅಧಿಕಾರಿಗಳು ಕೂಡ ನಾನೆಲ್ಲಿ ಸಸ್ಪೆಂಡ್ ಆಗ್ತೀನೋ ಅನ್ನುವಂಥ ಭಯದಲ್ಲಿ ಗುಂಡಿ ಮುಚ್ಚೋಕೆ ಹೋಗಿದ್ರು, ಬೆಂಗಳೂರಿನ ಗುಂಡಿ ಮುಚ್ಚೋಕೆ ಹೋಗಿದ್ರು. ಗಮನಿಸ್ತಾ ಇರ್ಬೋದು, ಕಾಟಾಚಾರದ ಕೆಲಸ, ನಾಚಿಕೆಗೇಡಿನ ಕೆಲಸ ಅಂತ ಹೇಳಿದ್ರೆ ಇದೆ. ಸರಿಯಾಗಿ ಗುಂಡಿ ಮುಚ್ಚಿ ಅಂತ ಹೇಳಿದ್ರೆ ಬರೀ ಜಲ್ಲಿಕಲ್ಲು ಹಾಕ್ಬಿಟ್ಟು ಹೋಗಿದ್ದಾರೆ. ಇಂಥ ವ್ಯವಸ್ಥೆಗೆ ಏನು ಹೇಳಬೇಕು?
ಒಂದು ಹಳೆಯ ಮಹಿಳೆ
ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಮಂಜುನಾಥ್, ಗಮನಿಸ್ತಾ ಇದ್ವಿ, ಇವತ್ತಿಗೆ ಡೆಡ್ಲೈನ್ ಅಂತ್ಯ ಆಗುತ್ತೆ. ಆದ್ರೆ ಕೆಲವೊಂದಿಷ್ಟು ಕಡೆ ಕಾಟಾಚಾರದ ಕೆಲಸ, BBMP ಅಧಿಕಾರಿಗಳಿಗೆ ಇನ್ನೂ ಕೂಡ ಬುದ್ಧಿ ಬಂದಿಲ್ವಾ? ಯಾಕೆ ಜನರ ತೆರಿಗೆ ಹಣದಲ್ಲಿ ಈ ರೀತಿಯಾದಂಥ ದುಂದುವೆಚ್ಚವನ್ನು ಮಾಡ್ತಾರೆ ಅಂತೇಳಿ?
ಸಂಪತ್, ಖಂಡಿತವಾಗೂ ಬೆಂಗಳೂರಿನಲ್ಲಿ ರಸ್ತೆ ಗುಂಡಿಗಳ ಒಂದು ಹಾವಳಿಯಿಂದ ಜನರು ಬೇಸತ್ತಿದ್ರು.
ರಾಮರಾಣಿ ರಾಮು ಹಾಗೂ ಕರಿಮಣಿ ಮಾಲೀಕ ನಿರ್ದೇಶಕ
ಈ ಬೇಸತ್ತಿರುವಂತಹ ಬೆನ್ನಲ್ಲೇ DK Shivakumar ಅವರು ಕಳೆದ 6 ದಿನಗಳ ಹಿಂದೆ ಒಂದು ಸಭೆಯನ್ನ ಮಾಡ್ತಾರೆ. ಸಭೆಯಲ್ಲಿ ಬೆಂಗಳೂರಿನ ಎಲ್ಲಾ ವಲಯದ ಅಧಿಕಾರಿಗಳನ್ನ ಕೂರಿಸಿ, ಜೊತೆಗೆ ಝೋನಲ್ ಕಮಿಷನರ್ಗಳನ್ನ, ಜೊತೆಗೆ ವಲಯ ಆಯುಕ್ತರನ್ನ ಹೊರತುಪಡಿಸಿ ಜೊತೆಗೆ ಮುಖ್ಯ ಆಯುಕ್ತರನ್ನು ಕೂರಿಸಿ ಸಭೆಯನ್ನ ಮಾಡ್ತಾರೆ.
ನಾಲ್ಕನೇ ಚಿತ್ರವನ್ನ
ಸಭೆಯಲ್ಲಿ ರಸ್ತೆ ಗುಂಡಿಗಳೇನು ಹಾವಳಿಯಿಂದ ಬೇಸತ್ತಿದ್ರು ಆ ರಸ್ತೆ ಗುಂಡಿಗಳಿಗೆ ಇದೇ ತಿಂಗಳ 15ಕ್ಕೆ, ಅಂದ್ರೆ ಇವತ್ತಿನ ಅವಧಿಗೆ ಡೆಡ್ ಲೈನ್ ಅನ್ನ ಕೊಟ್ಟಿದ್ರು.
ರಾಮರಾಣಿ ರಾಮು ಕರಿಮಣಿ ಮಾಲೀಕ ಚಿತ್ರಗಳ ನಿರ್ದೇಶಕ ಚಂದ್ರು ಒಡೆಯರ ನಾಲ್ಕನೇ ಚಿತ್ರವನ್ನ ಅದುವೇ ವೈಭವ.
ಡೆಡ್ ಲೈನ್ ಅನ್ನ ಕೊಟ್ಟು ಎಲ್ಲೆಲ್ಲಿ ರಸ್ತೆ ಗುಂಡಿಗಳು ಕಂಪ್ಲೇಂಟ್ ಬಂದಿರ್ತವೋ ಅಲ್ಲಿ ರಸ್ತೆ ಗುಂಡಿಗಳನ್ನ ಮುಚ್ಚಲೇಬೇಕು, ಮುಚ್ಚದೇ ಇದ್ದ ಪಕ್ಷದಲ್ಲಿ ತಲೆದಂಡ ಆಗತ್ತೆ, ನಿಮ್ಮನ್ನ ಅಮಾನತು ಮಾಡುವಂತಹ ಕೆಲಸ ಮಾಡೇ ಮಾಡ್ತೀನಿ ಎನ್ನುವಂತ ನಿಟ್ಟಿನಲ್ಲಿ ಎಚ್ಚರಿಕೆಯನ್ನ ಕೊಟ್ಟಿದ್ರು.
ಕರಿಮಣಿ ಮಾಲೀಕ ಚಿತ್ರಗಳ ನಿರ್ದೇಶಕ ಚಂದ್ರು ಒಡೆಯರ ನಾಲ್ಕನೇ ಚಿತ್ರವನ್ನ
ಆ ಎಚ್ಚರಿಕೆ ಬೆನ್ನಲ್ಲೇ ಪ್ರತಿನಿತ್ಯವೂ ಕೂಡ ಆ ಎಚ್ಚರಿಕೆ ಯಾವಾಗ ಕೊಟ್ರು ಅವತ್ತಿನಿಂದ ಇಲ್ಲಿವರೆಗೂ ಕೂಡ ಆಯಾ ವಲಯದಲ್ಲಿ ರಸ್ತೆ ಗುಂಡಿಗಳನ್ನ ಮುಚ್ಚಲಿಕ್ಕೆ ಅಧಿಕಾರಿಗಳೇ ಸ್ವತಃ ಹೋಗಿರುವಂತದ್ದು.
ವೈಭವ. ವೈಭವ ಚಿತ್ರದ ಶೀರ್ಷಿಕೆ ಬಿಡುಗಡೆ ಕಾರ್ಯಕ್ರಮ ಯೌವನದಲ್ಲಿ
ಇದರ ಬೆನ್ನಲ್ಲೇ ಇದೀಗ ಮತ್ತೊಂದು ಆರೋಪ ಕೂಡ ಕೇಳಿ ಬರ್ತಾ ಇದೆ. ಕೋಲ್ಡ್ ಮಿಕ್ಸ್ ಇಲ್ಲ, ಹಾಟ್ ಮಿಕ್ಸ್ ಇಲ್ಲ, ಬರೇ ಜಲ್ಲಿಕಲ್ಲು ಎನ್ನುವಂತ ನಿಟ್ಟಿನಲ್ಲಿ ಡೆಡ್ ಲೈನ್ ನ ಟೆನ್ಷನ್ ಮಾಡ್ಕೊಂಡಿರುವಂತಹ ಅಧಿಕಾರಿಗಳು ಸರಿಸುಮಾರು 600 ಕೋಟಿಗೂ ಅಧಿಕ ಹಣವನ್ನ ಪ್ರಮುಖ ರಸ್ತೆಗೆ ದುರಸ್ತಿ ವಿಚಾರವಾಗಿ ಆಗ್ತಿರುವಂತಹ BBMPಗೆ ಉಂಡೆನಾಮ ಹಾಕುವಂತ ಕೆಲಸ BBMP ಅಧಿಕಾರಿಗಳು ಮಾಡ್ತಿದ್ದಾರೆ ಎನ್ನುವಂತ ನಿಟ್ಟಿನಲ್ಲಿ ಮತ್ತೊಂದು ಸಾಕ್ಷ್ಯ ಕೂಡ ಗೊತ್ತಾಗ್ತಾ ಇದೆ.
ಟ್ಯಾಗ್ಲೈನ್ ಹೊಂದಿರುವ ಚಿತ್ರವನ್ನ ಡಾಕ್ಟರ್ ಚೇತನ್ ಲಿಂಗೇಗೌಡ ಡಾಕ್ಟರ್ ಚೇತನ್ ಲಿಂಗೇಗೌಡ ಅವರು ಈ ಸಂದರ್ಭದಲ್ಲಿ ಮಾತನಾಡಿದ ಚಂದ್ರು ಒಡೆಯರ್, ವೈಭವ ಹಾಗೂ ಕಮರ್ಷಿಯಲ್ ಯೌವನದಲ್ಲಿ ಮೂಡುವ ನಿರ್ಮಾಣ ಮರಿಬೇಡಿ.
ಬೆಂಗಳೂರು ಗುಂಡಿ ಮುಕ್ತ ಮಾಡುವಂತಹ DCM ಕೊಟ್ಟಿರುವಂತಹ ಒಂದು ಡೆಡ್ ಲೈನ್ ಅವಧಿಯಲ್ಲಿ BBMP ವ್ಯಾಪ್ತಿಯೊಳಗಡೆ ಇರುವಂತಹ ಒಂದು ಜಾಗದಲ್ಲಿ ಡೆಡ್ ಏನು ಜಲ್ಲಿ ಕಲ್ಲುಗಳನ್ನ ಹಾಕಿ ಅಲ್ಲಿಂದ ಎಸ್ಕೇಪ್ ಆಗಿರುವಂತ ಕೆಲಸ BBMP ಅವರು ಮಾಡಿದ್ದಾರೆ.
ಈ ಚಿತ್ರವನ್ನ ಕಾಪಾಡಬೇಕು ಎಂದು
ಈ ಕಾರಣದಿಂದಾಗಿ ಅಲ್ಲಿ ರಸ್ತೆ ಏನ್ ನಾವು ದೃಶ್ಯಗಳಲ್ಲಿ ತೋರಿಸ್ತಾ ಇದೀವೋ ಆ ದೃಶ್ಯಗಳು ಕೂಡ ಸಾಕ್ಷಿ ಆಗ್ತದವೆ. ಕೇವಲ ಜಲ್ಲಿ ಕಲ್ಲುಗಳನ್ನ ಹಾಕಿ ಅಲ್ಲಿಂದ ಅಧಿಕಾರಿಗಳು ಹೋಗಿದ್ದಾರೆ. ಹೀಗಾಗಿ ಅಲ್ಲಿಗೆ ಬಂದು ಹೋಗ್ತಿರುವಂತ ವಾಹನಗಳಿರ್ತಾವ, ಆ ಒಂದು ಗುಂಡಿ ಜೊತೆಗೆ ಜಲ್ಲಿಕಲ್ಲುಗಳ ಮೇಲೆ ಸಂಚಾರ ಮಾಡುವಂತ ವಾಹನ ಸವಾರರು BBMPಯ ಮೇಲೆ ಆಕ್ರೋಶವನ್ನು ಹೊರಗಾಕುವಂತ ಕೆಲಸ ಆಗ್ತಾ ಇದ್ದಾರೆ. ಕೂಡಲೇ ಈ ಒಂದು ಅವ್ಯವಸ್ಥೆಯನ್ನ ಸರಿಪಡಿಸಬೇಕು. ಜಲ್ಲಿಕಲ್ ಮೇಲೆ ಇನ್ನಷ್ಟು ಅಪಘಾತಗಳಾಗುವಂತ ಸಂಭವ ಇದ್ದಾವೆ. ಹೀಗಾಗಿ ಜಲ್ಲಿಕಲ್ಲುಗಳ ಮೇಲೆ ಟಾರ್ ಹಾಕಬೇಕು ಎನ್ನುವಂತ ನಿಟ್ಟಿನಲ್ಲಿ ಸದ್ಯ ಒತ್ತಾಯವನ್ನ ಹೇರಲಾಗ್ತಾ ಇದೆ. ಒಟ್ಟಾರೆ DK Shivakumar ಅವರು ಕೊಟ್ಟುವಂತಹ ಒಂದು ಎಚ್ಚರಿಕೆಯ ನಡುವೆ ಇರೋ ಬರೋ ಕಡೆ ಎಲ್ಲ ಕೆಲಸವನ್ನ ಮಾಡ್ತಿರುವಂತದ್ದು, ಜೊತೆಗೆ ಈ ಒಂದು ನೆಗೆಟಿವ್ ಥಿಂಗ್ಸ್ ಕೂಡ BBMP ಅಧಿಕಾರಿಗಳು ಮಾಡ್ತಿರುವಂತದ್ದು ಬೆಂಗಳೂರು ಜನರ ಕಣ್ಣಿಗೆ ಕೆಂಗಣಿಗೆ ಗುರಿಯಾಗುವಂತ ಕೆಲಸ ಮಾಡ್ತಿದ್ದಾರೆ ಸಂಪತ್.
ಮಂಜುನಾಥ್, ಇನ್ನೊಂದು ಕಡೆಯಲ್ಲಿ ಬೆಂಗಳೂರಿನಲ್ಲಿರುವಂಥ ಎಲ್ಲ ರಸ್ತೆಗಳ ಗುಂಡಿ ಮುಚ್ಚುವಂಥ ಕೆಲಸವನ್ನ BBMP ಮಾಡಿದ್ಯಾ? ಯಾಕಂತ ಹೇಳಿದ್ರೆ DCM ಕೊಟ್ಟಂತ ಡೆಡ್ಲೈನ್ ಅನ್ನ ನಾವು ಗಮನಿಸ್ತಾ ಇದ್ವಿ. ನೀವು ಗುಂಡಿ ಮುಚ್ಚಿಲ್ಲ ಅಂತ ಹೇಳಿದ್ರೆ ಅಮಾನತು ಮಾಡ್ತೀವಿ ಅನ್ನುವಂಥ ಎಚ್ಚರಿಕೆ ಇತ್ತು. ಆದರೆ ಗುಂಡಿ ಮುಚ್ಚುವಂಥ ಕೆಲಸ ಕಂಪ್ಲೀಟ್ ಆಯ್ತಾ ಡೆಡ್ಲೈನ್ ಒಳಗೆ?
ಖಂಡಿತವಾಗೂ ಸಂಪತ್, ಯಾಕಂತ ಹೇಳಿದ್ರೆ ಕಳೆದ 7 ದಿನಗಳಿಂದಲೂ ಕೂಡ ಎಲ್ಲಾ ವಲಯದಲ್ಲೂ ಸ್ವತಃ ಅಧಿಕಾರಿಗಳ ನೇತೃತ್ವದಲ್ಲೇ ಗುಂಡಿಗಳನ್ನ ಮುಚ್ಚುವಂತ ಕೆಲಸ ಮಾಡ್ತಿದ್ರು. ಹಗಲು ರಾತ್ರಿ ಅನ್ನದೇ ಸಿಬ್ಬಂದಿಗಳು ಕೂಡ, ನೌಕರರು, ಸಿಬ್ಬಂದಿಗೆಲ್ಲ ಎಲ್ಲರೂ ಕೂಡ ಕಾರ್ಯಪ್ರವೃತ್ತರಾಗಿರುವಂತದ್ದು. ಅಧಿಕಾರಿಗಳ ಪ್ರಮುಖವಾಗಿ ಪ್ರತಿ ಬಾರಿಯೂ ಕೂಡ ಮಾಧ್ಯಮಗಳ ಪ್ರತಿಕ್ರಿಯೆ ಕೊಡುವಂತ ಸಂದರ್ಭದಲ್ಲಿ ಮಾಧ್ಯಮಗಳ ಪ್ರಶ್ನೆಗೂ ಕೂಡ ಉತ್ತರನ ಕೊಡ್ತಾ ಇದ್ದಾರೆ. ಬಹುತೇಕವಾಗಿ 70ರಿಂದ 80% ಬಂದಿರುವಂತ ಕಂಪ್ಲೇಂಟ್ಗಳು ಅಂದ್ರೆ BBMP ವ್ಯಾಪ್ತಿಯಲ್ಲಿರುವಂತಹ ರಸ್ತೆ ಗುಂಡಿಗಂತಲೇ ಅಧಿಕೃತವಾಗಿ ಮಾಡಿರುವಂತಹ ಆ್ಯಪ್ ಏನಿದೆಯೋ, ಆ್ಯಪ್ ಅಲ್ಲಿ ಬಂದಂತಹ ಗುಂಡಿಗಳ ಒಂದು ದೂರ ಏನಿದೆಯೋ ಆ ದೂರುಗಳ ಅನ್ವಯ ಮೊದಲ ಭಾಗವಾಗಿ ನಾವು ಕೆಲಸ ಮಾಡ್ತಿದ್ದೇವೆ. ಬಹುತೇಕ ಎಲ್ಲಾ ಕಂಪ್ಲೇಂಟ್ಗಳಿಗೂ ಕೂಡ ನಮ್ಮ ಸಿಬ್ಬಂದಿಗಳು ಪ್ರತಿಕ್ರಿಯೆಯನ್ನ ಕೊಟ್ಟು ಎಲ್ಲೆಲ್ಲಿ ಗುಂಡಿಗಳ ಕಂಪ್ಲೇಂಟ್ ಇರ್ತಾವೋ ಆ ಗುಂಡಿಗಳ ಜಾಗದಲ್ಲಿ ಗುಂಡಿ ಮುಚ್ಚಿಸುವಂತ ಕೆಲಸ ಮಾಡಲಾಗಿದೆ. ಬಹುತೇಕವಾಗಿ 2 ದಿನದಲ್ಲಿ DK Shivakumar ಕೊಟ್ಟಂತಹ ಒಂದು ಅವಧಿ ಜೊತೆಗೆ BBMP ವ್ಯಾಪ್ತಿಗೆ ಬಂದಿರುವಂತಹ ದೂರುಗಳಿರ್ತಾವ, ದೂರುಗಳ ಅನ್ವಯವಾಗಿ ನಾವು ಎಲ್ಲಾ ಒಂದು 100% ಕೆಲಸವನ್ನ ಮಾಡ್ತಿದ್ದೇವೆ ಎನ್ನುವಂತಹ ಭರವಸೆಯನ್ನ ಜೋನಲ್ ಕಮಿಷನರ್ಗಳು ಕೊಡ್ತಾ ಇರುವಂತದ್ದು, ಜೊತೆಗೆ ವಲಯ ಆಯುಕ್ತರು ಕೂಡ ಕೊಡ್ತಾ ಇರುವಂತದ್ದು, BBMP ಮುಖ್ಯ ಆಯುಕ್ತರು ಕೂಡ ನಿನ್ನೆ ಕೂಡ ಈ ಒಂದು ವಿಚಾರವಾಗಿ ಉತ್ತರವನ್ನ ಕೊಟ್ಟಿರುವಂತದ್ದು. ಒಟ್ಟಾರೆಯಾಗಿ ಇವತ್ತು ಅಥವಾ ನಾಳೆವರೆಗೂ ಕೂಡ CM ಅವರು ಅಂತಿಮ ಅವಧಿಯನ್ನ ಕೊಟ್ಟಿರುವಂತದ್ದು. DK Shivakumar ಕೊಟ್ಟಿರುವಂತಹ ಅವಧಿ ಇವತ್ತಿಗೆ ಕ್ಲೋಸ್ ಆಗ್ತಾ ಇದೆ. ರಜೆ ದಿನಗಳನ್ನ ಹೊರತುಪಡಿಸಿ ನೋಡಿದ್ರೆ ನಾಳೆಗೆ ಅಂತಿಮವಾದಂತಹ ಒಂದು ಗಡುವು ಇರುವಂತದ್ದು. ಅದ್ರ ಜೊತೆಗೆ 20, 21ರವರೆಗೂ ಕೂಡ CM ಅವರು ಕೂಡ ಗಡುವು ಕೊಟ್ಟಿರುವಂತಹ ವಿಚಾರವಾಗಿ ನೋಡಿಕೊಂಡು ಇನ್ನುಳಿದಂತಹ ರಸ್ತೆ ಗುಂಡಿಗಳನ್ನ ಮುಚ್ಚಿಸುವಂತಹ ಕೆಲಸ ಈ ಒಂದು BBMP ಅಧಿಕಾರಿಗಳು ಮಾಡ್ತಿದ್ದಾರೆ. ಸಂಪತ್.
Thank you Manjunath ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.